Guys, ಇವತ್ತೇನಪ್ಪ ಅಂತಂದ್ರೆ ನಮ್ಮ ಹೆಮ್ಮೆಯ ಇಮ್ಮಡಿ ಪುಲಕೇಶಿ, ನಮ್ಮ ಅಲ್ಲಿ ದಕ್ಷಿಣ ಭಾರತದಲ್ಲಿ ಛಾತನ ಮೂಡಿಸುವಂತ ನೌಕಾಪಡೆಯ ಪಿತಾಮಹ ಅಂತಾನೆ ಹೇಳ್ಬೋದು ನಮ್ಮ ಇಮ್ಮಡಿ ಪುಲಕೇಶಿನ. ಅಂತ ಗಣೇಶನ ಮುಂದೆ ನಿಂತ್ಕೊಂಡು ಮಾತಾಡೋಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಯಾವಾಗ್ಲೂ ಇಲ್ಲಿ ಈ ತರ ಗಣೇಶನೇ ತರ್ತಾರೆ. ಯಾರ್ಯಾರೆಲ್ಲ ಗಾಯ್ಸ್ ಇಮ್ಮಡಿ ಪುಲಕೇಶಿ ಬಗ್ಗೆ ಗೂಗಲ್ ಮತ್ತೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. Hi brothers.
Hi. ಜೈ ಬಜರಂಗಬಲಿ ಯುವಕರ ಸಂಘ ಅಂತೇಳಿ ಮತ್ತೆ ಹದಿನೇಳು ವರ್ಷದಿಂದ ಇದೇ ಜಾಗದಾಗ ಗಣಪತಿ ಹಿಡ್ಕೊಂತ ಬರ್ತಾ ಇದ್ದೇವೆ. ನಾವೆಲ್ಲ ನಾವೆಲ್ಲ ಧರ್ಮಗಳಿಗೂ ನಾವಿಬ್ರು ಕೂಡ ಸಮಾನತೆಯಿಂದ ಹಿಡ್ಕೊಂಡು ನಮ್ಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಇಷ್ಟು ವರ್ಷ ಗಣಪತಿ ಇಕ್ಕಿದ್ದೇವೆ. ಪ್ರತಿ ಮುಂದಿನ ವರ್ಷ ಮುಂದಿನ ವರ್ಷ ಕೂಡ ಇದಕ್ಕಿಂತ ಇನ್ನೂ ಚಂದವಾಗಿ ಮಾಡ್ತೇವೆ.
ಆದಷ್ಟು ಚೆನ್ನಾಗಿ ಮಾಡ್ರಿ ಇನ್ನು ವರ್ಷ
ಗಣಪತಿ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಮೂವತ್ತ್ ಮೂರು ದಿವಸ ಆಗೈತಿ. ಪ್ರತಿ ದಿವಸ ಕೂಡ ನಾವು ಪ್ರಸಾದ ಎಲ್ಲ ಹಂಚಿದ್ದೇವೆ. ಸಾವಿರಾರು ಜನ ಬಂದು ಭಕ್ತಾದಿಗಳು ಬಂದು ಡೈಲಿ ಪ್ರಸಾದ ಸ್ವೀಕಾರ ಮಾಡಿದ್ದಾರೆ. ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರ ಜಿಲ್ಲೆಗಳಿಂದ ಬಹಳ ಜನ, ತುಂಬಾ ಜನ ಬಂದು ಇಮ್ಮಡಿ ಪುಲಿಕೇಶಿ ಗಣಪತಿ ಅಂತಾನೆ ಬಹಳ ಇಷ್ಟಪಟ್ಟು ನೋಡಕ್ ಬರ್ತಾ ಇದ್ದಾರೆ. ಅದು ತುಂಬಾ ಖುಷಿ ಆಗ್ತೈತಿ. ಅದೇ ಬೇರೆ ನಮ್ದು ಪ್ರಸಿದ್ಧವಾದ ದುರ್ಗಮ್ಮನ ದೇವಸ್ಥಾನ ಹತ್ರ ಇಕ್ಕಿರೋದ್ರಿಂದ ನಮಗೊಂದು ಪ್ಲಸ್ ಪಾಯಿಂಟ್ ಆಗಿದೆ. ನಮಗೆ ಈ ದೇವಸ್ಥಾನ ಹತ್ರದಿಂದ ನಮಗೆ ಬಹಳ ಜನ ದೇವಸ್ಥಾನಕ್ಕೆ ಬರೋರು ಕೂಡ ನಮ್ ಬಂದು ಗಣಪತಿ ಬಂದು ನೋಡಿ ನಮಗೆ ಬಹಳ ಇಷ್ಟಪಡ್ತಾ ಇದ್ದಾರೆ. ಮತ್ತೆ ಆ ಎಲ್ಲ ನಮಗೆ ಈ ಇಮ್ಮಡಿ ಪುಲಿಕೇಶಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೇಕಾದಂತ ರಾಜ, ಅಷ್ಟಕ್ಕೊಂದು ಕೆಲಸ ಮಾಡಿದಾರ. ಅದ್ ನಾವು ಪ್ರತಿ ವರ್ಷ ಛತ್ರಪತಿ ಶಿವಾಜಿ ಮಹಾರಾಜರು ಇಕ್ಕಿದೇವಿ, ಅವಾಗ ಕೂಡ ಲಕ್ಷಾಂತರ ಜನ ಸಾವಿರಾರು ಜನ ಸೇರಿದ್ರು. ಮತ್ತೆ ಇನ್ನೇನಂದ್ರೆ ನಮಗೆ ಮೇನ್ ಹಿಂದುತ್ವ, ಹಿಂದುತ್ವದ ಹಾದಿಯಲ್ಲಿ ನಾವು ಗಣಪತಿ ಇಕ್ತಿರೋದ್ರಿಂದ ಏನು ಇವಾಗ ನಮಗೇನು ಗಣಪತಿ ನಮ್ಗೆ ಇಡಕ್ಕೆ ಕಾರಣ ಯಾರಾದ್ರೂ ಇದು ಯಾವ ವಿಚಾರಕ್ಕೋಸ್ಕರ ಇಟ್ಟು ಹೆಂಗ್ ಹಿಂದೂ ಸಂಘಟನೆ ಒಗ್ಗಟ್ಟಾಗ್ಬೇಕು ಅಂತ ಇಕ್ಕಿದ್ರು, ನಾವು ಅದೇ ರೀತಿಯಲ್ಲಿ ಎಲ್ಲಾ ಸಮಾಜ ಹುಡುಗರು ಎಲ್ಲಾ ಧರ್ಮದ ಹುಡುಗರು ಸೇರ್ಸ್ಕೊಂಡು ನಾವು ಗಣಪತಿ ಪ್ರತಿಷ್ಠಾಪನೆ ಮಾಡ್ಕೊಂತ ಬರ್ತಾ ಇದ್ದೇವೆ. ತುಂಬಾ ಅದ್ಭುತವಾದ ಗಣಪತಿ ನಾವು ಪ್ರತಿ ವರ್ಷ ಇರೋದ್ರಿಂದ ಬಹಳ ಸಿಂಪಲ್ ಆಗಿರ್ತೇವೆ, ಆದ್ರೆ ಗಣಪತಿ ಮಾತ್ರ ತುಂಬಾ ಹೈಲೈಟ್ ಆಗಿರ್ತದೆ ನಮ್ಗೆ. ಅದೇ ಒಂದು ಮೇನ್ ಪ್ಲಸ್ ಪಾಯಿಂಟ್ ನಮ್ಮ ಸರ್ಕಲ್ಗೆ. ನಮ್ಮ ನೋಡಿ ತುಂಬಾ ಜನ ಗಣಪತಿಗಳು ಡಿಫ್ರೆಂಟ್ ಆಗಿ ಮಾಡಿಸಿದಾರೆ. ಬಟ್ ನಮ್ಮ ಸರ್ಕಲ್ ವಿಶೇಷ ಏನಂದ್ರೆ ನಾವು ಒಂದ್ ವರ್ಷ ಇಕ್ಕಿದ ಗಣಪತಿ ಮತ್ತೆ ಇನ್ನೊಂದು ವರ್ಷ ಇಕ್ಕಲ್ಲ, ಅದೇ ಒಂದು ಪ್ಲಸ್ ಪಾಯಿಂಟ್ ನಮಗೆ. ಮತ್ತೆ ಪ್ರತಿಯೊಬ್ಬ ಪುರುಷ ಮಹಾಪುರುಷನ ಗಣಪತಿ ಇಕ್ಬೇಕು ಅಂದ್ರೆ ಆಸೆ ಐತಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವನು ಕೂಡ ಇಕ್ಕಕ್ಕೆ ಪ್ರಯತ್ನ ಮಾಡ್ತೀವಿ.
ಗಾಯ್ಸ್, ಎಲ್ಲರೂ ಕೇಳ್ತಾ ಇದ್ರಿ ಯಾವಾಗ ಹೋಗುತ್ತೆ ಗಣಪತಿ, ಇಮ್ಮಡಿ ಪುಲಕೇಶಿ ಗಣೇಶ ಯಾವಾಗ ಹೋಗುತ್ತೆ ಅಂತ. ಬಹಳ ಕೋರಿಕೆ ಮೇರೆಗೆ ನನಗೆ ಗೊತ್ತು ಯಾವಾಗ ಹೋಗುತ್ತೆ ಅಂತ, ಆದ್ರೆ ಅಣ್ಣರಿಂದನೇ ಕೇಳಿದ್ರೆ ನಿಮ್ಗೆ ಬೇಗ ರೀಚ್ ಆಗುತ್ತೆ ಅಂತೇಳಿ ಅವ್ರ ಹತ್ರನೇ ಕೇಳಕ್ ಬಂದಿದ್ದೀನಿ.
ಪುಲಕೇಶಿ ಗಣಪತಿ ನಾಳೆ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಗಣಪತಿ ಎತ್ತಾ ಇದ್ದೇವೆ ಮತ್ತು ಸಂಜೆ ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆ ಹರಿಹರದಲ್ಲಿ ವಿಸರ್ಜನೆ ಮಾಡ್ತೇವೆ.
ಹಾ,
ಪ್ರತಿಯೊಬ್ಬ ಕೂಡ ಹಿಂದೂಗಳು ಬಂದು ಗಣಪತಿ ಭಾಗವಹಿಸಿ ನಮ್ಮ ನಮ್ಮ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೇವೆ. ಜಯ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಗಣೇಶ.
ಸ್ಟಾರ್ಟ್ ಮಾಡ್ತೀರಾ ಅಣ್ಣ?
ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮೆರವಣಿಗೆ.
ಹ್ಮ್
ಕಿಂಗ್ ಮೇಕರ್ ಡಿಜೆ ಬೆಳಗಾಮಿಂದ ಬರ್ತಾ ಐತಿ.
ಹಾ,
ಮತ್ ಡಿಜೆ ಒಂದ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ಡಿಜೆ ತರಿಸ್ತಿದ್ದೇವೆ, ಒಂದೇ ತರಿಸ್ತಿದ್ದೇವೆ.
ಯಾವ್ದಣ್ಣ?
ಎರಡು ಬುಕ್ ಮಾಡಿದ್ವಿ, ಪೊಲೀಸ ಪರ್ಮಿಷನ್ ಕೊಡಿಲ್ಲ, ಹಂಗಾಗಿ ಒಂದೇ ಡಿಜೆ ತರಿಸ್ತಿದ್ದೇವೆ.
ಗರ್ಲ್ಸಿಗಣ್ಣ?
ಲೇಡೀಸ್ ಒಂದು ಸಪ್ರೇಟ್ ಮಾಡ್ಬೇಕು ಅಂದ್ರೆ ಎರಡು ಡಿಜೆ ಹೇಳಿದ್ವಿ, ಕೆಲವೊಂದು ಕಾರಣಗಳಿಂದ ಪೊಲೀಸ್ ಪರ್ಮಿಷನ್ ಕೊಟ್ಟಿಲ್ಲ, ಹಂಗಾಗಿ ಒಂದೇ ಡಿಜೆ ತರಿಸ್ಕೊತೀವಿ.
ನಿನ್ನೆ ಅನ್ನ ಸಂತರ್ಪಣೆ ಇತ್ತು, ಮೊನ್ನೆ ರಂಗೋಲಿ ಸ್ಪರ್ಧೆಗಳಿತ್ತು, ಮತ್ತೆ ಕೆಲವು ಕೆಲವೊಂದು ಟೋಕನ್ ಇದು ಹರ್ಯಾಕ್ ಹೋಗತ್ತೇವೆ. ಇವತ್ತಿದು ಎಂಟೂವರೆಗೆ ಟೋಕನ್ ಹೋಗ್ತಾ ಇದ್ದೇವೆ. ಲಕ್ಕಿ ಡ್ರಾ ಬಂದ್ ಬಹುಮಾನ ಎಲ್ಲ ಜನಕ್ಕೆ ಕೊಡ್ತಾ ಇದ್ದೇವೆ. ಟೋಕನ್ ಅಂತಂದ್ರೆ ಮತ್ತೆ ಇದು ಜನಗಳಿಗೆ ನೂರು ರೂಪಾಯಿ ಟಿಕೆಟ್ ಮಾಡಿದ್ದೀವಿ. ಆ ಟಿಕೆಟ್ ಒಳಗೆ ಯಾರಿಗೆ ಬಹುಮಾನ ಬರುತ್ತೋ ಅವರಿಗೆ ಒಂದು ಏನ್ ಲಕ್ಕಿ ಡ್ರಾ ಅಂತೇಳಿ ಮಾಡಿ ಕೊಡ್ತಾ ಇದ್ದೇವೆ.
ಯಾವ್ಯಾವ ಏರಿಯಾದಲ್ಲಿ ಹೋಗುತ್ತೆ ಅಣ್ಣ ಗಣೇಶನ್ ಮೆರವಣಿಗೆ?
ಈ ನಮ್ಮ ದುರ್ಗಾಂಬಿಕಾ ಸರ್ಕಲ್ ಇಂದ ಸ್ಟಾರ್ಟ್ ಆಗಿ ಮತ್ತೆ ಪಕ್ಕದಿಗೆ ರೋಡ್ ಆಗೈತೆ, ದುರ್ಗಾಂಬಿಕಾ ದೇವಸ್ಥಾನ ಮುಡ್ತೈತಿ.
ಹ್ಮ್
ಅಲ್ಲಿಂದ ಸೀದಾ S K P road, S K P road ಇಂದ ಗಣಪತಿ ದೇವಸ್ಥಾನ, ಗಣಪತಿ ದೇವಸ್ಥಾನದಿಂದ ಒಂದು ಸರ್ಕಲ್, ಒಂದು ಸರ್ಕಲ್ ಇಂದ ಜಾಲಿನಗರ ಮಸೀದಿ ಮುಂದೆ ಮುಂಭಾಗದಿಂದ ಶಿವಲಯ ಟಾಕೀಸಿಗೆ ಎಂಡ್ ಆಗ್ತದೆ ಗಣಪತಿ.
ಮತ್ತೆ ಏನ್ ಸ್ಪೆಷಾಲಿಟಿ ಐತೆ ಅಣ್ಣ ನಾಳೆ?
ಮತ್ತೆ ಹೊರ ಹೊರ ಜಿಲ್ಲೆ ದುರ್ಗ, ಈ ಕಡೆ ಪಕ್ಕ ಕಾವೇರಿ, ಮತ್ತೆ ಶಿವಮೊಗ್ಗ, ರಾಯಚೂರು ಕಡೆಯಿಂದೆಲ್ಲ ಅಕ್ಕ ಅಕ್ಕಪಕ್ಕ ಜಿಲ್ಲೆಗಳಿಂದ ಜನಗಳು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಬಹಳ ಹವಾ ಕ್ರಿಯೇಟ್ ಮಾಡ್ಬಿಟ್ಟೈತಿ.
ನಮ್ದೇ ಲಾಸ್ಟ್ ಗಣಪತಿ ಬಿಡೋದು. ಹಂಗಾಗಿ ಈ ವರ್ಷನೂ ಕೂಡ ಎಷ್ಟೇ ಪ್ರಾಬ್ಲಮ್ ಆದ್ರೂ ಕೂಡ ನಾವು ಕೊನೆಗೆ ಗಣಪತಿ ಬಿಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳೆಲ್ಲ ಬಂದು ಭಾಗವಹಿಸ್ಬೇಕಂತ ತಮ್ಮ ಕೇಳ್ಕೊಂತೀವಿ.
ಈ ಸರಿ ಎಲ್ಲಾ ಗಣಪತಿಗೆ ಮಸೀದಿ ಇದು ಇಮ್ಮಡಿ ಪುಲಕೇಶಿ ಗಣಪತಿನೇ ಯುನಿಕ್ ಆಗಿರೋದು.
ಇದು ಕರ್ನಾಟಕ ರಾಜ್ಯದಾಗೆ ಒಂದು ನಮಗೆ ನಮಗೆ ಬಹಳ ಪ್ರಮುಖವಾದ ರಾಜ ಇಮ್ಮಡಿ ಪುಲಿಕೇಶಿ. ಮತ್ತ ಮಧ್ಯ ಮಧ್ಯ
ಹಂಗಾಗಿ ಎಲ್ಲರಿಗೂ ಎಲ್ಲರಿಗೂ ಇಂಟ್ರಾಕ್ಟ್ ಆಗ್ತೈತಿ.
ಹೌದೌದೌದು, ಗಣಪತಿ ನೋಡಿ ಎಷ್ಟೋ ಜಿಲ್ಲೆಗಳಿಂದ ಜನ ಫೋನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಗಣಪತಿ ನಿಮ್ದು ಅಂತೇಳಿ. ಬಹಳ ಬೇಜಾರಾಗ್ತೈತೆ ಇವಾಗ. ಎಷ್ಟು ತಿಂಗಳ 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 ಗಟ್ಟಲೆ ಹುಡುಗರೆಲ್ಲ ಗಣಪತಿ ನೋಡ್ಕೊಂಡಿದ್ರು. ಇವಾಗ ನಾಳೆ ಗಣಪತಿ ವಿಸರ್ಜನೆ ಮಾಡ್ತಿರೋದ್ರಿಂದ ಎಲ್ಲರಿಗೂ ಕೂಡ ಬೇಜಾರಾಗ್ತೈತಿ. ಆಗೊಂದು ಗಣಪತಿ ಬಿಡ್ಲೇಬೇಕಲ್ಲ, ಅದೊಂದು ಕಾರಣದಿಂದ ಗಣಪತಿ ನಾಳೆ ವಿಸರ್ಜನೆ ಮಾಡ್ತೀವಿ.
ಸ್ಟಾರ್ಟ್ ಆಗುತ್ತೆ, ಎಷ್ಟೊತ್ತಿಗೆ ಮುಗಿಯುತ್ತೆ?
ನಾಳೆ ಬೆಳಗ್ಗೆ ಒಂದು ಹನ್ನೆರಡರಿಂದ ಹನ್ನೆರಡು ಗಂಟೆಯಿಂದ ಗಣಪತಿ ಎತ್ತಿಕ್ಕಂತ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ. ಎರಡು ಗಂಟೆಗೆ ಡಿಜೆ ಆನ್ ಆಗ್ತೈತಿ.
ಹ್ಮ್
ಸಂಜೆ ಒಂದು ಎಂಟೂವರೆ ತನಕ ಗಣಪತಿ ಕಾರ್ಯಕ್ರಮ ಮುಂದುವರಿತಾ ಇರ್ತೈತಿ.
ಇವತ್ತೇನ್ ಕಾರ್ಯಕ್ರಮ ಐತೆ?
ಇವತ್ತದೇ ಲಕ್ಕಿ ಡ್ರಾ ಇದೆ ಇವತ್ತು. ಇವತ್ತು ಜನಗಳಿಗೆ ಮೊನ್ನೆ ಟಿಕೆಟ್ ತಗೊಂಡಂತರಿಗೆ ಇವತ್ತು ಲಕ್ಕಿ ಡ್ರಾ ಎಂಟೂವರೆಗೆ ಇದೆ ಇವತ್ತು ನೈಟ್.
ನಾಳೆ ಅದು ಗಣೇಶ ಎಲ್ಲ ಹಾಕ್ತೀರಾ ಅಣ್ಣ?
ನಾಳೆ ನಮ್ದು ಗಣೇಶ ಹರಿಯಬೇಕಾಗ್ತೇವೆ ನಾವು ಹರಿಯೋದೆಲ್ಲ. ಜೈ ಶ್ರೀರಾಮ್, ವಿಘ್ನೇಶ್ವರ ಮಹಾರಾಜ್ ಕೆ ಜೈ, ಇಮ್ಮಡಿ ಪುಲಿಕೇಶಿ ಛತ್ರಪತಿ ಶಿವಾಜಿ ಮಹಾರಾಜ್ ಕೆ ಜೈ, ಭವಾನಿ.
Thank you ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ನಮ್ಮ ಇಮ್ಮಡಿ ಪುಲಕೇಶಿ ಬಗ್ಗೆ ಬಹಳ ಛಾತ್ ಮೂಡ್ಸಿದೀರಾ.
ಆಗ್ಲಿ, ನೀವು ಕೂಡ ಬನ್ನಿ, ನಿಮ್ಮ ಮನೆಯನ್ನು ಕರೆತನ್ನಿ.
ಹಾ.